Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 1:30 ಆಗ್ತಾಯಿದೆ. ಸೊ 1:30 ಇದ್ರೂ ಮಾರ್ನಿಂಗ್ ಥರ ಇದೆ. ಸೊ ಕ್ಲೈಮೇಟ್ ಅಂತೂ ಅಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಹಾಗಾಗಿ ಸ್ವಲ್ಪ ಮನೇನ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಗಾಳಿಯಲ್ಲಿ ಏನೂ ಕೂಡ ಉಳಿತಾ ಇಲ್ಲ. ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಇದೆಲ್ಲ ಪಾಟ್ ರೆಡಿ ಮಾಡ್ತಾ ಇದ್ದೀನಿ. ಸೊ ರೀಸೆಂಟಾಗಿ ಹಾಕ್ಸಿರೋದು ಇದು ಡ್ರಿಲ್ಲು. ಸೊ ಇಲ್ಲಿ ಇನ್ನೂ ಏನೋ ಗ್ಲಾಸ್ ಬರೋದಿದೆ. ಅದಕ್ಕಿಂತ ಮುಂಚೆ ನನಗೆ ಏನೋ ಒಂದು ಪ್ಲೇಸ್ ಖಾಲಿ ಖಾಲಿ ಇತ್ತು ಅಂದರೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಡೆಕೋರೇಟ್ ಮಾಡೋಣ ಪ್ಲ್ಯಾಂಟ್ದು ಅಂತ ಹೇಳ್ಬಿಟ್ಟು ಡೆಕೋರೇಟ್ ಮಾಡ್ತಾ ಇದ್ದೀನಿ. ಎಲ್ಲಿ ನಿಲ್ತಾ ಇಲ್ಲ ಗಾಳಿ ಅಂತ, ಅಷ್ಟು ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ. ಅಲ್ಲಿ ಒಂದೆರಡು ಪ್ಲಾಟ್ ಇಟ್ಟಿದ್ದೆ, ಕೆಳಗಡೆ ಬಿದ್ದು ಗಾಳಿಯಲ್ಲಿ ಒಡೆದು ಹೋಗ್ಬಿಡ್ತು. ಇಲ್ಲಿ ಒಂದು ಒಡೆದು ಹೋಗಿದೆ, ಇಲ್ಲೊಂದು ಒಡೆದು ಹೋಗಿದೆ. ಸೊ ಒಂದು ಒಡೆದು
ಇನ್ನು ಇಲ್ಲಿನೂ ಕೂಡ ಒಂದೆರಡು ಒಡೆದು ಹೋಗ್ಬಿಟ್ಟಿದೆ ಆಲ್ಮೋಸ್ಟು. ಸೊ ಎಷ್ಟು ನೀಟಾಗಿ ಇಟ್ಟರೂ ಕೂಡ ಗಾಳಿಯಲ್ಲಿ ನಿಲ್ತಾ ಇಲ್ಲ, ಗಾಳಿನೇ ಅಷ್ಟು ಜೋರಾಗಿದೆ. ಇನ್ನು ಮಿಕ್ಕಿರೋ ಪ್ಲ್ಯಾಂಟ್ಸ್ಗಳೆಲ್ಲ ಮೇಲ್ಗಡೆ ಇಟ್ಟರಾಯಿತು. ಕೆಲವೊಂದು ಇಲ್ಲಿ ಇಡೋಣ, ಆಮೇಲೆ ಹೊಸದು ಬಂದಮೇಲೆ ಮತ್ತೆ ಚೆನ್ನಾಗಿ ಡೆಕೋರೇಟ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆದರೂ ಗಾಳಿಯಲ್ಲಿ ನಿಲ್ತಾ ಇಲ್ಲ. ಇಲ್ಲಿ ಆಲ್ರೆಡಿ ಒಂದು ಒಡೆದೋಗಿದೆ ನೋಡಿ ದೊಡ್ಡದು, ಅದು ಕೆಳಗಡೆ ಇಟ್ಟಿದ್ದೀನಿ. ಅದು ಅಷ್ಟೇ ಬಿಟ್ಟು ಹೋಗ್ತೀನೋ ಏನೋ ಗೊತ್ತಿಲ್ಲ. ಇಲ್ಲಿ ಒಂದು ಇನೇಗೆ ಬಿತ್ತು, ಸೊ ಟಪ್ ಅಂತೇಳಿ ಬಿತ್ತು, ಹಾಗಾಗಿ ಒಡೆದೇ ಹೋಗಿಬಿಡುತ್ತೆ. ಇನ್ನು ಇದನ್ನೆಲ್ಲ ತೆಗೆದು ಗಾಳಿ ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮಳೆ ನೀರು ಜಾಸ್ತಿ ಆದ್ರೂ ಕೂಡ ನಡೆಯೋದಿಲ್ಲ ಗಿಡಗಳಿಗೆ, ಕಡಿಮೆ ಆದ್ರೂ ಕೂಡ ನಡೆಯೋದಿಲ್ಲ. ಸೊ ನೋಡೋಣ.
ಸ್ವಲ್ಪ ಇದಿಷ್ಟು ಪ್ಲ್ಯಾಂಟ್ಸ್ ಎಲ್ಲ ಹಚ್ಚಿ ಡೆಕೋರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀನಿ. ಕೆಲವೊಂದು ಪ್ಲ್ಯಾಂಟ್ಗಳು ಹೇಳಿದ್ದೆ ಅವರಿಗೆ ತಂದು ಕೊಡೋದಕ್ಕೆ, ಅವ್ರು ತಂದು ಕೊಟ್ಟರು ಅಂದರೆ ಸೊ ಅದಿಷ್ಟು ಇದಿಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು ಪರ್ಫೆಕ್ಟ್ ಆಗುತ್ತೆ. ಒಂದು ಸಾರಿ ಒಂದು ಕೆಲಸ ಹಿಡಿದ್ವಿ ಅಂದರೆ ಅದು ಪರ್ಫೆಕ್ಟ್ ಆಗಬೇಕು. ಸೊ ಅದಕ್ಕೋಸ್ಕರ ವೇಟ್ ಮಾಡೋದು, ಆಮೇಲೆ ಡಿಲೇ ಮಾಡೋದು ಅದು ಅಂತೂ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ವೇಟ್ ಮಾಡದೆ ಅವ್ರು ಬರೋ ಹಾಗೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ನಾನೇ ಪಟ ಪಟ ಎಷ್ಟಿದೇನೋ ಅಷ್ಟು ರೆಡಿ ಮಾಡಿಬಿಟ್ಟು ಇಡ್ತೀನಿ. ಇನ್ನು ಮಿಕ್ಕಿರೋದೆಲ್ಲ ತರಿಸ್ಕೋಬೇಕು. ಸೊ ಈಗೇನು ತರಿಸ್ಕೊಳ್ಳಲ್ಲ. ಸೊ ನಾನೇ ಯಾವಾಗಲಾದರೂ ಹೋದೆ ಅಂತಂದರೆ ಸೊ ತೊಗೊಂಡು ಬರ್ತೀನಿ. ಡಿಫ್ರೆಂಟ್ ಇರಬೇಕು. ಮೊದಲೆಲ್ಲ ಪ್ಲ್ಯಾಂಟ್ಸ್ಗಳು ಸ್ವಲ್ಪ ಡಿಫ್ರೆಂಟಾಗಿ ಇಲ್ಲಿ ಹಚ್ಚಿದ್ದೆ, ಎಲ್ಲ ಗಾಳಿಯಲ್ಲಿ ಬಿದ್ದು. ಆಮೇಲೆ ಕೆಲವೊಂದು ಫ್ಲವರ್ಸ್ ಅಂದರೆ ರೋಸ್ದೆಲ್ಲ ಹಾಕಿದ್ದೆ. ಎಲ್ಲ ಇಲ್ಲಿ ಕುರಿಗಳು ಜಾಸ್ತಿ ಇದೆ, ಅವೆಲ್ಲ ಬಂದು ತಿಂದು ಖಾಲಿ ಮಾಡಿಬಿಡ್ತು. ಹಾಗಾಗಿ ಈಗ ಡಿಫ್ರೆಂಟ್ ಏನಾದರೂ ಪ್ಲ್ಯಾಂಟ್ಸ್ ಹಚ್ಬೇಕಂದ್ರೆ ತುಂಬ ಭಯ ಆಗ್ಬಿಡುತ್ತೆ, ಯಾರಾದರೂ ತೊಗೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.
ಇನ್ನು ಹೊರಗಡೆ ನೋಡಿ ಕ್ಲೈಮೇಟ್ ಎಷ್ಟು ಸಖತ್ತಾಗಿದೆ ಅಲ್ವಾ. ಈ ಥರ ಪ್ರಕೃತಿ ಸಿಗೋದು ಸ್ವಲ್ಪ ಕಡಿಮೆನೇ. ನ್ಯಾಚುರಲ್ ಏರ್ ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದಲ್ವ. ಹೊರಗಡೆ ಬಂದು ನಿಂತ್ಕೊಂಡು ಚಹಾ ಕುಡಿತಾ ಇರಬೇಕು, ಅಷ್ಟು ಸಖತ್ತಾಗಿರುತ್ತೆ. ನನಗೆ ಈ ಥರ ಕ್ಲೈಮೇಟ್ ಅಂದರೆ ತುಂಬಾ ಇಷ್ಟ. ನನ್ನ ಫೇವ್ರೆಟ್ ಜಾಗ ಇದು. ಇಲ್ಲಿ ಕೂತ್ಕೊಂಡು ಟೀ ಕಾಫಿ ನಾಷ್ಟ ಏನಾದರೂ ಇದ್ದರೆ ಮಾಡ್ತಿರ್ತೀನಿ ಹೊರಗಡೆ ಬಂದುಬಿಟ್ಟು. ಇನ್ನು ಮಳೆ ಕೂಡ ನಿಲ್ತಾ ಇಲ್ಲ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಮುಗೀತು, ಕ್ಲೀನಿಂಗ್ ಕೂಡ ಮುಗೀತು. ಕೆಳಗಡೆ ಎಲ್ಲ ನೀಟಾಗಿ ತೊಳೆದಿದ್ದೀನಿ. ಸೊ ಈಗ ಇಷ್ಟೊತ್ತನ ಟೈಮ್ ಈಗ 2:30 ಆಗ್ತಾಯಿದೆ. ಸೊ 2:30 ತನಕ ಆಯಿತು ಇವತ್ತಿನ ಕೆಲಸ. ಮಳೆ ಬರೋದ್ರಿಂದ ಬಟ್ಟೆ ಹಾಕೋದು ತೆಗೆಯೋದು, ಬಟ್ಟೆ ಹಾಕೋದು ತೆಗೆಯೋದು, ಸೊ ಇದೇ ಆಗುತ್ತೆ ಮಳೆ ಬಂತು ಅಂದರೆ. ಸೊ ಮೇಲ್ಗಡೆ ಹಾಕಬೇಕು ಅಂದರೆ ಹಾಕಲಿಲ್ಲ. ಸೊ ಈಗ ಮಳೆ ಬರೋ ಚಾನ್ಸಸ್ ಜಾಸ್ತಿ ಇದೆ ತುಂಬಾ. ಕ್ಲೈಮೇಟ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಪ್ಲ್ಯಾಂಟ್ my favourite hobby ಅಂತ ಹೇಳ್ಬೋದು. ಪ್ಲ್ಯಾಂಟ್ಸ್ ಹಚ್ಚೋದು, ಬೆಳೆಸೋದು, ಅಂದರೆ ಹೂಗಳನ್ನೆಲ್ಲ ಇಟ್ಕೊಳ್ಳೋದು ಸ್ವಲ್ಪ ಕಡಿಮೆನೇ, ಬಟ್ ಬೆಳೆಸೋದು, ಯಾರಾದರೂ ಬಂದರೆ ಕೊಡೋದು, ಸೊ ಈ ಥರ ಜಾಸ್ತಿ ಇಷ್ಟ. ನಾನು ಹಚ್ಚಿ ಹೋಗಿರ್ತೀನಿ ಫ್ಲವರ್ಸ್ ಎಲ್ಲ, ಕೆಲವೊಬ್ರು ಇಷ್ಟ ಆದವರೆಲ್ಲ ತೊಗೊಂಡು ಹೋಗ್ತಾರೆ. ಉಟ್ಕೊಳ್ಳಿ, ನಾವಂತೂ ಉಟ್ಕೊಳ್ಳಲ್ಲ, ಅವರಾದರೂ ಉಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇ ಕರೆದು ಕೊಡ್ತೀನಿ ಒಂದೊಂದು ಸರಿ, ಇಲ್ಲ ಅಂದರೆ ಅವರೇ ಕೇಳಿ ತೊಗೊಂಡು ಹೋಗ್ತಾರೆ. ಸೊ ಬನ್ನಿ, ಈಗ ಮಧ್ಯಾಹ್ನ ಟೈಮ್ ಆಯಿತು, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಈ ಟೈಮ್ನಲ್ಲಿ ನನಗೆ ಹೆಡ್ಡೇಕ್ ಅಂತೂ ಕಂಪಲ್ಸರಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಇವತ್ತು ಏನಿಲ್ಲ, ಒಂದು ಅಷ್ಟು ಸೀರೆಗಳನ್ನು ಪಿಕೋ ಮಾಡಬೇಕು, ಕೊಟ್ಟು ಕಳಿಸಿದ್ದಾರೆ. ಸೊ ಆ ಸೀರೆಗಳನ್ನು ಇವತ್ತು ಪಿಕೋ ಮಾಡಿ ಕೊಟ್ಬಿಡ್ತೀನಿ. ಯಾಕಂದರೆ ಇಲ್ಲಿ ಬಂದರೆ ಕಂಪಲ್ಸರಿ ನನ್ನ ವರ್ಕ್ ಅಂತೂ ಕಂಟಿನ್ಯೂ ಇದ್ದೇ ಇರುತ್ತೆ. ಅದು ಹೇಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ನಾನು ಮನೆಗೆ ಬಂದ ತಕ್ಷಣ ಅವ್ರು ಬಂದುಬಿಡ್ತಾರೆ, ಎಲ್ಲಿದ್ರೂ ಕೂಡ ಬಂದುಬಿಡ್ತಾರೆ. ಗೊತ್ತಿರೋ ಆರಾಮ್ ರೀ, ಯಾವಾಗ ಬಂದ್ರಿ, ಸೊ ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಅದು ಏನೋ ಒಂದು ತುಂಬ ಖುಷಿಯಪ್ಪ, ಯಾರ್ಯಾರೋ ಬಂದು ಕೇಳ್ತಾರೆ ಎಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟೊತ್ತನ ಅವ್ರ ಜೊತೆ ಮಾತಾಡಿ ಕಳಿಸಿದ್ದೀನಿ. ಸೊ ಈಗೇನಿಲ್ಲ, ಒಂದಿಷ್ಟು ಸೀರೆಗಳನ್ನು ಕೊಟ್ಟಿದ್ದಾರೆ. ಈಗ ಹೋಗಿ ನಾನು ಹೋಗಿ ಪಿಕೋ ಫಾಲ್ ಮಾಡ್ತೀನಿ. ಓಕೆ, ಬನ್ನಿ. ಸೊ ಇಲ್ಲಿ ಒಂದಿಷ್ಟು ಸೀರೆಗಳಿವೆ, ಇದೊಂದು 2-3 ಸೀರೆಗಳಿದೆ, ಇನ್ನೊಂದು ಬ್ಯಾಗಲ್ಲಿದೆ, ಒಂದೆರಡಿದೆ ಅಲ್ಲೊಂದು ಬ್ಯಾಗಲ್ಲಿ. ಸೊ ಅದಿಷ್ಟು. ಸೊ ಇಲ್ಲಿ ಒಂದು 2-3 ಸೀರೆಗಳಿದೆ, ಅಲ್ಲಿ ಬ್ಯಾಗಲ್ಲಿ ಕೂಡ ಒಂದು 2-3 ಸೀರೆಗಳಿದೆ. ಅದಿಷ್ಟು ಪಿಕೋ ಫಾಲ್ ಮಾಡಿ ಇವತ್ತು ಎಷ್ಟೊತ್ತಿದ್ರೂ ಟೈಮ್ ಆಗೋದಕ್ಕಿಂತ ಮುಂಚೆ ಕೊಟ್ಬಿಡ್ತೀನಿ. ಓಕೆ, ಮತ್ತು ನನಗೆ ಮತ್ತೆ ಮಧ್ಯಾಹ್ನ ಯಾರು ಬರ್ತಾರೋ, ಮತ್ತೆ ಏನು ಕೆಲಸ ಇರುತ್ತೋ ಅನ್ನೋದೊಂದು, ಯಾವ ಕೆಲಸ ಯಾವ ಟೈಮಲ್ಲಿ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಸೊ ಪಟ ಪಟ ಅಂತ ಹೇಳ್ಬಿಟ್ಟು ಇದಿಷ್ಟು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಓಕೆನಾ?
ನನ್ನ ಮಷಿನ್ಗಂತ ಹೇಳಿಬಿಟ್ಟು ಇದೊಂದು Sumton with pedal speed control machine ತರಿಸ್ಕೊಂಡಿದ್ದೀನಿ. So ಇದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಲಾಸ್ಟ್ ಟೈಮ್ ಒಂದು ತರಿಸ್ಕೊಂಡಿದ್ದೆ, ಅದು 2 ಇಯರ್ ಬ್ಯಾಕು, ತುಂಬ ಚೆನ್ನಾಗಿ ಬಂದಿತ್ತು. ಅದೇ ನೇಮ್ನಲ್ಲೇ ಇದೊಂದು ತರಿಸ್ಕೊಂಡಿದ್ದೀನಿ. ಸೊ ಯಾವಾಗಲೂ ಜಾಸ್ತಿ ಕೆಲಸ ಇತ್ತು ಅಂದರೆ ಪೈಡಲ್ ಹೊಡೆದು ಕೆಲಸ ಮಾಡೋದಕ್ಕಿಂತ ಈ ಥರ ಮಷಿನನ್ನು ತರಿಸ್ಕೊಂಡು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾವುದೇ ಕೆಲಸ ಆದ್ರೂ ಕೂಡ ತುಂಬ ಸ್ಪೀಡಾಗಿ ಆಗುತ್ತೆ, ಓಕೆನಾ? ಈ ಥರ ಅದಕ್ಕೆ ಒಂದು ಪೈಡಲ್ ಬರುತ್ತೆ, ಇದು ಕಂಟ್ರೋಲಿಂಗ್ ಇರುತ್ತೆ. ನಮಗೆ ಎಷ್ಟು ಕಂಟ್ರೋಲ್ ಬೇಕೋ ಅಷ್ಟು ಕಂಟ್ರೋಲ್ನಲ್ಲಿ ಕೆಲಸಗಳನ್ನು ಮಾಡ್ಕೋಬೋದು. ತುಂಬ ಸ್ಪೀಡಾಗಿ ಏನು ತುಳಿಯೋಕ್ಕೆ ಹೋಗಬಾರ್ದು, ತುಂಬ ಸ್ಪೀಡಾಗಿ ಹೋಗಿಬಿಡುತ್ತೆ. ಹಾಗಾಗಿ ಸ್ಲೋ ಆಗಿ ಪ್ರೆಶ್ ಮಾಡಿದ್ರೆ ಸಾಕು, ಒಂದು ಆ್ಯಾವ್ರೇಜ್ನಲ್ಲಿ ಕೆಲಸಗಳನ್ನು ಮಾಡ್ಕೋಬೋದು. ನಾನು ಬಳಸ್ತಿರುವಂಥ ಮಷೀನ್ ಬಂದುಬಿಟ್ಟು ಡರ್ಬಿ ಕಂಪ್ನಿದು. ಇದು ಪಿಕೋ ಫಾಲ್ ಆ್ಯಂಡ್ ಲೈಟಾಗಿ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಮಾಡೋಕ್ಕಾಗುತ್ತೆ. ಅದಕ್ಕೆ ನಾನು ಈ ಮಷೀನನ್ನು ಸೆಟ್ಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ತುಂಬ ವೇಟ್ ಇರುತ್ತೆ, ಇದ್ರ ಮೇಲೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ ನೋಡಿ. ಇದು Sumton FHB electric motor. ಇದು ಚೆನ್ನಾಗಿ ಬರುತ್ತೆ. ಒಂದ್ಸರಿ ನೀವು ಕೂಡ ಯಾರಾದರೂ ಮಷೀನ್ ಯೂಸ್ ಮಾಡ್ತಾಯಿದ್ರೆ ಈ ಥರ ಮಷೀನನ್ನು ಯೂಸ್ ಮಾಡಿ, ಓಕೆನಾ? ಇದರೊಳಗಡೆ ಏನೆಲ್ಲ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಇದಕ್ಕೆ ನಾವು ಸೆಟ್ಟಿಂಗ್ ಮಾಡಬೇಕಂದ್ರೆ 2 ನಟ್ಗಳನ್ನು ಕೊಟ್ಟಿರ್ತಾರೆ, ಆಮೇಲೆ ಒಂದು ರಿಂಗನ್ನು ಕೊಟ್ಟಿರ್ತಾರೆ, ದಾರದ್ದು ರಿಂಗ್ ಇರುತ್ತೆ, ಆ ರಿಂಗನ್ನು ಕೊಟ್ಟಿರ್ತಾರೆ. ಅದನ್ನು ಯೂಸ್ ಮಾಡಿಕೊಂಡು ಇದನ್ನು ಟ್ರೈ ಮಾಡ್ಬೋದು. ಇಲ್ಲಿದೆ ನೋಡಿ, ಈ ಥರ ಒಂದು ಬ್ಯಾಂಡ್ ಕೊಟ್ಟಿರ್ತಾರೆ, ಈ ಬ್ಯಾಂಡನ್ನು ಯೂಸ್ ಮಾಡ್ಕೋಬೋದು. ಇನ್ನು ಫಿಟ್ಟಿಂಗ್ ಅಂತ ಹೇಳಿಬಿಟ್ಟು 2 ನಟ್ ಕೊಟ್ಟಿರ್ತಾರೆ, ಈ ನಟ್ಗಳನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಫಿಟ್ಟಿಂಗ್ಸ್ ಚೆನ್ನಾಗಿರಬೇಕು ಅಂದರೆ ಇನ್ನೂ 2 ನಟ್ಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಬಟ್ ಇದು ತುಂಬ ಸ್ಪೀಡ್ ಇರೋದ್ರಿಂದ 4 ನಟ್ಗಳು ಬೇಕಾಗುತ್ತೆ. ಆಲ್ರೆಡಿ 2 ಕೊಟ್ಟಿದ್ದಾರಲ್ವ, ಅದನ್ನೇ ಯೂಸ್ ಮಾಡ್ಕೊಳ್ತೀನಿ ನಾನು ಕೂಡ. ಇನ್ನು ಇದರ ರೇಟ್ ಬಂದುಬಿಟ್ಟು 1400 ರೂಪಾಯಿ. ಅದರ ರೇಟು ಪ್ರೈಸ್ ಎಲ್ಲ ಮೇಲ್ಗಡೆ ಇರುತ್ತೆ. ಆಮೇಲೆ ಪ್ಲೇಸ್ ಕೂಡ ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕಾಯಿತು ಅಂದರೆ ಈ ಪ್ಲೇಸ್ಗೆ ಹೋಗಿ ತುಂಬ ಚೆನ್ನಾಗಿ ಇರುವಂಥ ಮೋಟ್ರಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತಾರೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಬೈ ಮಾಡ್ಕೋಬೋದು, ಓಕೆನಾ? ಸೊ ನಾನಿಲ್ಲಿ ಮಷಿನ್ ತಂದಮೇಲೆ ಎರಡನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮಷಿನ್ ಅಂದಮೇಲೆ ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಒಂದ್ಸರಿ ಪೂಜೆ ಮಾಡಿಬಿಟ್ಟು ಆಮೇಲೆ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಇದು ಈ ಬ್ಲೌಸ್ಗಳು ಬಂದುಬಿಟ್ಟು ಬಿಫೋರ್ ನಾನು ರೆಡಿ ಮಾಡಿರುವಂಥ ಬ್ಲೌಸ್ಗಳು. ಅಲ್ಲೇ ಲೋಕಲ್ ಇದ್ರಲ್ವ, ಅವರು ತುಂಬಾ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಬಿಫೋರ್ 1-2 ಡೇಸ್ ಬ್ಯಾಕ್ನಲ್ಲಿ ರೆಡಿ ಮಾಡಿರುವಂಥ ಬ್ಲೌಸ್ಗಳವು. ಅದಾದಮೇಲೆ ಮಷಿನ್ ತಂದಮೇಲೆ ಪೂಜೆ ಮಾಡಿದ್ಮೇಲೆ ಇನ್ನು ನಾನು ಫಾಲ್ ಮಾಡ್ತಾಯಿದ್ದೀನಿ.
ಇನ್ನು ಈ ಮಷಿನ್ ಸೆಟ್ಟಿಂಗ್ ಮಾಡೋರು ನಮ್ಮ ಮನೆಯಲ್ಲೇ ಇದ್ದಾರೆ, ನಮ್ಮ ಫ್ಯಾಮ್ಲಿ ಮೆಂಬರ್ಸು. ಅವರೇ ಬಂದು ಸೆಟ್ಟಿಂಗ್ ಮಾಡಿ ಕೊಟ್ಟರು. ಆ ಸೆಟ್ಟಿಂಗ್ ಮಾಡುವಲ್ಲೂ ಕೂಡ ನನಗೆ ಒಂಥರ ಕನ್ಫ್ಯೂಸನ್ ಆಗಿಬಿಡ್ತು, ಉಲ್ಟಾ ಪಲ್ಟಾ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ಮತ್ತೆ ಬಿಚ್ಚಿ ಮತ್ತೆ ಚೆನ್ನಾಗಿ ಮಾಡಿಕೊಟ್ಟು ಹೋದರು. ತಮ್ಮ ಕೆಲಸ ಎಷ್ಟೇ ಇದ್ರೂ ಕೂಡ ಬಂದು ನನಗೆ ಕೆಲಸನ ಮಾಡಿಕೊಟ್ಟು ಹೋದರು. ಸೊ ಅದಾದಮೇಲೆ ಬೆಳಗ್ಗೆ ಹರಿದಿರುವಂಥ ಫ್ಲವರ್ಸ್ಗಳು, ಇವು ಎಲ್ಲ ಹೂಗಳು ಯಾರು ಬೇಕಾಗಿರ್ತಲ್ವ ತೊಗೊಂಡೋಗೋದಕ್ಕೆ ಬಂದಿರ್ತಾರೆ, ಅವರು ನಮಗೆ ಸ್ವಲ್ಪ ಹರಿದು ಕೊಟ್ಟು ಅದಾದಮೇಲೆ ಅವರು ತೊಗೊಂಡೋಗ್ತಾರೆ. ಗೌಡ್ತರು ನೀವು ಇಲ್ಲಿ ಉಟ್ಕೊಳ್ಳೋದೇ ಇಲ್ಲ, ನೀವು ಉಟ್ಕೊಳ್ಳಿ, ಅದಾದಮೇಲೆ ನೀವು ಇಲ್ಲದೇ ಇರುವಾಗ ನಾವು ಹರ್ಕೊಂಡು ಉಟ್ಕೋತೀವಿ ಅಂತ ಹೇಳಿಬಿಟ್ಟು ಅವರು ಹರಿದು ಕೊಟ್ಟು ಹೋಗಿದ್ದಾರೆ. ನಾನು ಮಧ್ಯಾಹ್ನ ಟೈಮ್ನಲ್ಲಿ ಪೋಣಿಸ್ಕೋತಾ ಇದ್ದೀನಿ. ನೋಡಿ, ನಾನು ಇಟ್ಕೊಳ್ಳಲ್ಲ ಅಂದ್ರೂ ಕೂಡ ಅವರೇ ಹರಿದು ಕೊಟ್ಟು ಪೋಣಿಸ್ ಕೂಡ ಕೊಟ್ಟು ಹೋಗ್ತಾರೆ. ನಾನು ಸುಮ್ಮನೆ ಯಾಕೆ ಅವರಿಗೆ ತೊಂದರೆ ಅಂತ ಹೇಳಿಬಿಟ್ಟು ನಾನೇ ಇದನ್ನು ಪೋಣಿಸ್ಕೋತಾ ಇದ್ದೀನಿ. ಹಾಗೆ ಈ ಬ್ಲಾಗಲ್ಲಿ ನಮ್ಮ ಮನೆ ಮೇಲ್ಗಡೆ ಮನೆದು ಗೃಹ ಪ್ರವೇಶದ್ದು ಬ್ಲಾಗನ್ನು ಆ್ಯಡ್ ಮಾಡಿರ್ತೀನಿ. ಒಂದು ಸಾರಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನೋಡಿ, ಓಕೆನಾ? ಆ ಬ್ಲಾಗು ಸಪ್ರೇಟಾಗಿ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಮೊಬೈಲು ಅವತ್ತು ತುಂಬಾ ಏನು ಹೇಳ್ತೀವಿ ಸಿಗಲಿಲ್ಲ. ಕೆಲವೊಂದು ಮಾತ್ರ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸಪ್ರೇಟ್ ಬ್ಲಾಗ್ ಮಾಡಬೇಕು ಅಂದರೆ ಲೆಂತ್ ತುಂಬ ಜಾಸ್ತಿನೇ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಎಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನೋ ಅಷ್ಟನ್ನು ಮಾತ್ರ ಇದ್ರ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವತ್ತಿನ ಬೆಳಗ್ಗೆದ್ದು ಅಮ್ಮು ಫುಲ್ ಫ್ರೆಶ್ ಅಪ್ ಆಗಿ ನಮ್ಮ ಮನೆ ಶಾಂತಿ ಇದೆ, ನಮ್ಮ ಮನೆ ಶಾಂತಿ ಇದೆ ಅಂತ ಹೇಳಿಬಿಟ್ಟು ಫುಲ್ ರೆಡಿಯಾಗಿ ರಂಗೋಲಿ ಎಲ್ಲ ಅವಳೇ ಹಾಕಿದ್ರು ಅವತ್ತು, ಹೊರಗಡೆ ಹಾಕಿದ್ಲು. ಅದಾದಮೇಲೆ ಮನೆಗೆಲ್ಲ ಸ್ವಲ್ಪ ತೋರಣ ಕಟ್ಟೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ಓಲ್ಡ್ is gold ಅಂತ ಹೇಳ್ತಾರಲ್ವ, ನಮಗೆ ಸ್ವಲ್ಪ ಓಲ್ಡ್ನಲ್ಲಿ ಸ್ವಲ್ಪ ಜಾಸ್ತಿ ನಂಬಿಕೆ ಇರೋದ್ರಿಂದ ನಮ್ಮ ಅತ್ತೆ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಇದು ತೋರಣ ಎಲ್ಲ ಕಟ್ತಾಯಿದ್ದೀವಿ. ಈ ಥರ ಕೆಲಸ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಹೇಳ್ಕೊಟ್ಟಂಗಾಗುತ್ತೆ. ಆಮೇಲೆ ಈ ಥರ ತೋರಣಗಳೆಲ್ಲ ಇರಬೇಕು, ಇದ್ದರೆ ಮನೆಗೆ ಒಂಥರ ಏನೋ ಒಂದು ಕಳೆ ಜಾಸ್ತಿ ಅಂತ ಹೇಳ್ಬೋದು. ಹಾಗಾಗಿ ಮಕ್ಕಳಿಗೆ ಆ ಕೆಲಸ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಇನ್ನು ನಾನಂತೂ ಬೆಳಗ್ಗೆ ಎದ್ದು ಎಲ್ಲ ಕಡೆ ರಂಗೋಲಿ ಹಾಕಿ ಹೊಸ್ತಲೆಲ್ಲ ತೊಳೆದು ಅರಿಶಿನ ಹಚ್ಚಿ ಕುಂಕುಮ ಈ ಬತ್ತಿ ಇದನ್ನೆಲ್ಲ ರೆಡಿ ಮಾಡಿ ಅದಾದಮೇಲೆ ಇಲ್ಲಿ ಮತ್ತು ಮೇಲ್ಗಡೆ ಎಲ್ಲ ಕಡೆ ರಂಗೋಲಿ ಹಾಕಿ ನನಗೆ ಎಷ್ಟು ಅಂದರೆ ಒಂದು 2-3 ಅವರು ಈ ಥರ ಕೆಲಸಗಳನ್ನೇ ಜಾಸ್ತಿ ಆಗಿರೋದು. ಆ ಟೈಮ್ನಲ್ಲಿ ಮಕ್ಕಳು ನೋಡಿ ಗಣೇಶ ಮಾಡಿದ್ದಾರೆ ಇವತ್ತು. ಇದನ್ನೇ ನಾವು ಗೃಹ ಪ್ರವೇಶಕ್ಕೆ ಒಳಗಡೆ ತೊಗೊಂಡು ಹೋಗಬೇಕಂತೆ, ಅದನ್ನು ರೆಡಿ ಮಾಡಿ ಹೊರಗಡೆ ಇಟ್ಟಿದ್ದರು. ಅದರಲ್ಲೂ ಮಳೆ ಅಂತೂ ಬರ್ತಾನೆ ಇತ್ತು, ಏನಾಗುತ್ತೋ ಏನಿಲ್ವೋ ಅಂತ ಹೇಳ್ಬಿಟ್ಟು ಫುಲ್ ಭಯನೇ ಮಾಡ್ಕೊಂಡು ಬಿಟ್ಟಿದ್ವಿ ಎಲ್ಲರೂ. ಮಳೆ ಬಂದರೆ ಎಲ್ಲ ಸ್ವಲ್ಪ ಕೆಲಸ ಕೆಟ್ಟುಬಿಡುತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನು ಮೇಲ್ಗಡೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆ ಬಾಡಿಗೆ ಬೇಡಿದ್ರು, ಹಾಗಾಗಿ ಅವ್ರಿಗೋಸ್ಕರ ಅರ್ಜೆಂಟ್ನಲ್ಲಿ ಎಲ್ಲ ಕೆಲಸಗಳನ್ನ ಪೆಂಡಿಂಗ್ ಇಟ್ಟು ಗೃಹ ಪ್ರವೇಶನ ಮುಗಿಸಿ ಕೊಡ್ತಾಯಿದ್ದೀನಿ.
Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಮನೆಯದು ಶಾಂತಿ ಮಾಡ್ತಾಯಿದ್ದೀವಿ. ಸೊ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಕೆಳಗಡೆ ಕಟ್ಟಿದಾಗ ಗ್ರ್ಯಾಂಡಾಗೆ ಮಾಡಿದ್ವಿ. ಸೊ ಮೇಲ್ಗಡೆ ಈಗ ಅಷ್ಟೊಂದು ಗ್ರ್ಯಾಂಡ್ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಸೊ ನಾವು ನಾರ್ಮಲಾಗಿ ಎರಡು ರೂಮ್ ಮಾತ್ರ ಕಟ್ಟಿದ್ದೀವಲ್ವ, ಸೊ ಹಾಗಾಗಿ ಸಿಂಪಲ್ ಮಾಡ್ತಾಯಿದ್ದೀವಿ. ಅವತ್ತು ಬೆಳಗ್ಗೆ ನಾನು 4 ಗಂಟೆಗೆ ಎದ್ಬಿಟ್ಟಿದ್ದೆ. ಸೊ 4 ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಕೆಳಗಡೆ ಪೂಜೆ ಸಿಂಪಲ್ ಪೂಜೆ ಮಾಡಿದ್ದೀವಿ. ಬಟ್ ಈಗ ನಾನು ಕೂಡ ಹೋಗಿ ರೆಡಿ ಆಗಿಬಿಟ್ಟು ಸೊ ಇಲ್ಲಿ ಮೇಲ್ಗಡೆ ಪೂಜೆ ಮಾಡಬೇಕು, ಎರಡು ರೂಮು. ಸೊ ಹಾಗಾಗಿ ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕ್ಬಿಟ್ಟಿದ್ದೆ, ಬಟ್ ಗಾಳಿ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾತ್ರ ಉಳ್ಕೊಂಬಿಟ್ಟಿದೆ. ಸೊ ನಿನ್ನೆಯಿಂದ ತುಂಬ ಕೆಲಸ ಇತ್ತು, ಹೂ ಕಟ್ಟೋದು, ಆಮೇಲೆ ತೋರಣ ಎಲ್ಲ ಕಟ್ಟಬೇಕು. ಕೆಳಗಡೆ ಕೂಡ ತೋರಣದ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಬ್ಲಾಗು ಹೇಗಾಗುತ್ತೆ ಗೊತ್ತಿಲ್ಲ, ಬಟ್ ನೋಡಬೇಕು. ಸೊ ಬನ್ನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನಾನು ಹೋಗಿ ಬೇಗ ಬೇಗ ರೆಡಿ ಆಗ್ತೀನಿ, ಯಾಕಂದರೆ ಪೂಜೆ ಮಾಡಬೇಕು. ಆಮೇಲೆ ಇಲ್ಲಿ ಪೂಜೆ ಮಾಡೋದಕ್ಕೆ ನಮ್ಮ ಊರಲ್ಲಿರ್ತಾರೆ, ಅವರಿಗೆ ಹೇಳಿದ್ದೀವಿ. ಅಂದರೆ ನಾವು ರೆಗ್ಯುಲರ್ ಮನೆ ಕರ್ಕೋತೀವಲ್ವ, ಈಗ ಅಮಾಸಿ ಹುಣ್ಣಿಮೆ ಅವಾಗ ಇವಾಗ ಅಂತೇಳ್ಬಿಟ್ಟು. ಸೊ ಅವರೇ ಬಂದು ಪೂಜೆ ಮಾಡಿ ಕೊಡ್ತಾರೆ. ಸೊ ನಾವು ಜಸ್ಟ್ ಎಲ್ಲ ಐಟಮ್ಸನ್ನು ಇಟ್ಬಿಟ್ಟಿರ್ತೀವಿ. ಸೊ ನಾವು ರೆಡಿ ಮಾಡ್ತೀವಿ, ಬಂದು ಮಂತ್ರ ಓದಿ ಪೂಜೆ ಮುಗಿಸ್ಕೊಂಡು ನೈವೇದ್ಯ ಹಿಡಿದು ಸೊ ಪಾದ ಕೊಟ್ಟು ಹೋಗ್ತಾರೆ. ಕೆಳಗಡೆ ನಮ್ಮ ಅತ್ತೆ ಎಲ್ಲರೂ ಬಂದಿದ್ದಾರೆ. ಸೊ ನಾನು ಕೂಡ ಹೋಗಿ ಅಡುಗೆ ಮಾಡಬೇಕು, ಇಲ್ಲ ಅಂದರೆ ಒಬ್ಬರೇ ಆಗಿಬಿಡ್ತಾರೆ. ಸೊ ಹಾಗಾಗಿ ಈ ಮೇಲ್ಗಡೆ ಯಾವ ರೀತಿಯಾಗಿ ರಂಗೋಲಿ ಹಾಕಿದ್ದೀನಿ ಅಂತೇಳಿ ತೋರಿಸ್ತೀನಿ ನೋಡಿ. ಸಿಂಪಲಾಗಿ ಹಾಕಿದ್ದೀನಿ, ಎಲ್ಲ ಗಾಳಿಗೆಲ್ಲ ಹೋಗ್ಬಿಡುತ್ತೆ, ಯಾಕಂದರೆ ಗಾಳಿ ಜಾಸ್ತಿ ಮೇಲ್ಗಡೆ. ಹೊಸ್ತಲು ಪೂಜೆ ಎಲ್ಲ ಮಾಡಿದ್ದೀನಿ. ಸ್ವಲ್ಪ ಅರಿಶಿನ ಆಮೇಲೆ ಕುಂಕುಮ ಹಚ್ಬಿಟ್ಟು ಹೊಸ್ತಲು ಪೂಜೆ ಮುಗಿಸ್ಕೊಂಡಿದ್ದೀನಿ. ಸೊ ನಾನು ಬೇಗ ಬೇಗ ಹೋಗಿ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇನ್ನು ಬೆಳಗ್ಗೆ 10:30 ಏನೋ ಆಗ್ತಾಯಿತ್ತು. ಆವಾಗ ನಾವು ಗಣೇಶನ ಫೋಟೋನ ಪೂಜೆ ಮಾಡಿಕೊಂಡು ಹಾರ ಹಾಕ್ಸ್ಕೊಂಡು ಅಡುಗೆ ಮನೆ ಕಡೆ ಫಸ್ಟಿಗೆ ತೊಗೊಂಡು ಬಂದ್ವಿ. ಫಸ್ಟಿಗೆ ಇದನ್ನು ಪೂಜೆ ಮಾಡಿಸೋಣ, ಅದಾದಮೇಲೆ ನಾವು ಹೋಗಿ ಅಡುಗೆನ ಮಾಡೋಣ ಅಂತ ಹೇಳಿಬಿಟ್ಟು ಹೇಳಿದ್ವಿ. ಇನ್ನು ನೈವೇದ್ಯಕ್ಕೆಲ್ಲ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡ್ರಾಯ್ತು, ಇನ್ನು ಉಳಿದಿರೋದೆಲ್ಲ ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಹೇಳಿದ್ವಿ. ಇನ್ನು ನಮ್ಮ ಅತ್ತಿಗೆ ಇದ್ದಾರಲ್ವ, ಅವರು ಆಲ್ಮೋಸ್ಟು ಕೆಲಸಗಳು, ಅಡುಗೆ ಕೆಲಸಗಳೇನಿದೆ ಅವರು ನೋಡ್ಕೋತೀವಿ, ನೀನು ಹೋಗಿ ಪೂಜೆ ಮುಗಿಸ್ಕೊಂಬ ಮೇಲ್ಗಡೆ ಹೋಗಿ ಅಂತ ಹೇಳಿದರು. ಇನ್ನು ಹಾಲು ಉಗ್ಸೋದು ಸ್ವಲ್ಪ ಬೇಗನೆ ಆಗಬೇಕಲ್ವ, ಹಾಗಾಗಿ ಮೇಲ್ಗಡೆ ತುಂಬಾ ಗಾಳಿ ಇತ್ತು. ನಾವು ವಿಂಡೋಸ್ ಕೂಡ ಮಾಡಿಸಿರ್ಲಿಲ್ಲ, ಆರ್ಡರ್ ಕೊಟ್ಟು ಟೈಮಿಗೆ ಬಂದಿರಲಿಲ್ಲ. ಹಾಗಾಗಿ ಅದಕ್ಕೆಲ್ಲ ಏನು ಮಾಡೋಣ ವ್ಯವಸ್ಥೆ ಅಂತ ಹೇಳಿಬಿಟ್ಟು ರಟ್ಟು ಬರುತ್ತಲ್ವ, ರಟ್ಟನ್ನು ಹಾಕ್ಸೋಣ, ಆಮೇಲೆ ಬೇಕಾದರೆ ಅದನ್ನು ತೆಗಿಯೋಣ ಅಂತ ಹೇಳಿಬಿಟ್ಟು ಅಂದಿದ್ವಿ. ಆದರೂ ಗಾಳಿಯಲ್ಲಿ ಆ ದೀಪ ಅಷ್ಟು ಚೆನ್ನಾಗಿ ಉರಿದಿದೆ ಅಂದರೆ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಅವತ್ತು ಮೇಲ್ಗಡೆ ಏನು ಇಟ್ಟರೂ ಕೂಡ ಬೀಳ್ತಾನೆ ಇತ್ತು. ಅಂದರೆ ಏನಾದರೂ ಒಂದು ಕಟ್ಟಿದ್ರೆ, ಏನಾದರೂ ಒಂದು ಫ್ಲವರ್ಸ್ ಇಟ್ಟರೆ, ಸೊ ಅಷ್ಟು ಗಾಳಿ. ನಾವು ಎರಡೂ ಮೇಲ್ಗಡೆ ರೂಮಿಗೆ ಫ್ಯಾನ್ ಹಾಕಿಸೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಗಾಳಿ ಇದೆ. ನಾವು ಸ್ವಲ್ಪ ಲೈಟಿನ ಬಿಲ್ ಕೂಡ ಕಡಿಮೆನೇ ಬರೋ ಥರನೇ, ಅಂದರೆ ಗಾಳಿ ಬೆಳಕು ಈ ಥರದ್ದು ಏನೂ ಕಡಿಮೆ ಇರಬಾರ್ದು, ಆ ಥರ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ. ಅದೇ ಥರನೇ ಇದೆ. ಆವಾಗ ಅನ್ನಿಸ್ತಾ ಇರೋದು, ವಿಂಡೋಸ್ ಹಾಕ್ಸ್ಬಿಟ್ಟು ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟು ಗಾಳಿ ಬರುತ್ತೆ ಅಂತ ನಾವು ಕೂಡ ಅಂದ್ಕೊಂಡಿರಲಿಲ್ಲ. ಹಾಗೇ ಹೇಗೋ ಆಯ್ತಪ್ಪ, ಪೂಜೆ ಎಲ್ಲ ಮಾಡಿದ್ವಿ. ಇನ್ನು ಕೆಳಗಡೆ ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ಪೂಜೆಗೆ ಎಷ್ಟು ಬೇಕೋ ಅಷ್ಟು ಅಡುಗೆನ ರೆಡಿ ಮಾಡಿಕೊಂಡು ಇದಿಷ್ಟು ಪೂಜೆ ಮುಗಿಸ್ಕೊಂಡು ಹೋದ್ವಿ ಅಂದರೆ ನಮಗೆ ಮಿಕ್ಕಿರೋ ಕೆಲಸಗಳನ್ನು ಮಾಡೋದಕ್ಕೆ ತುಂಬ ಈಸಿ ಆಗಿರೋದು. ಇನ್ನು ಕಿಚನ್ ಅಂತೂ ಈ ಥರ ರೆಡಿ ಮಾಡಿಸಿದ್ದೀವಿ, ಸಿಂಪಲಾಗಿ ಮಾಡಿಸಿದ್ದೀವಿ, ಅಷ್ಟೊಂದು ಗ್ರ್ಯಾಂಡ್ ಏನು ಬೇಡ. ಮುಂದೆ ಸ್ವಲ್ಪ ನಾವು ಫ್ಯೂಚರ್ನಲ್ಲಿ ಇನ್ನೂ ಕಟ್ಟಡ ಪ್ಲ್ಯಾನಿಂಗ್ ಇದೆ, ಆ ಪ್ಲ್ಯಾನಿಂಗ್ ಪ್ರಕಾರ ತಕ್ಕ ಮಟ್ಟಿಗೆ ಇಷ್ಟು ಸಾಕು ನಮಗೆ, ಇನ್ನು ಮಿಕ್ಕಿರೋದೆಲ್ಲ ಆಮೇಲೆ ಮಾಡಿಸ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ವಿ. ಇನ್ನು ಅದೇ ಥರನೇ ನನ್ನ ಫ್ಯೂಚರ್ ಪ್ಲ್ಯಾನ್ ಏನು ಅಂತಂದರೆ, ಇಲ್ಲಿ ಮೇಲ್ಗಡೆ ಒಂದು ನನ್ನ ಬಿಸ್ನೆಸ್ ಶಾಪ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಸ್ಕೊಂಡು ಕಟ್ಟಿಸ್ಕೊಂಡಿರೋದು, ಅದೇ ಥರನೇ ಕಟ್ಸ್ಕೊಂಡಿರೋದು. ಅದಾದಮೇಲೆ ನಮ್ಮ ಏನು ಮನೆ ಇರುತ್ತಲ್ವ ನೋಡಿಬಿಟ್ಟು ನಮಗೆ ಬಾಡಿಗೆ ಕೊಡಿ, ನಾವಿರ್ತೀವಿ ಅಂತ ಹೇಳಿದರು. ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋದಕ್ಕೆ ಇನ್ನೂ ಟೈಮ್ ಕೇಳಿದ್ದೀವಿ. ಇನ್ನು ಅವರಿಗೂ ಕೂಡ ಹೇಳಿದ್ದೀವಿ, ಇನ್ನು ಬೇಗನೆ ಹಾಲು ಉಕ್ಕಿಸ್ಬಿಟ್ಟು ನಮಗೆ ಮನೆ ಕೊಡಿ, ನಾವು ಇರ್ತೀವಿ ಅಂತ ಹೇಳಿದರು. ಅವ್ರದ್ದು ಮಾತಿಗೆ ಗಡಿಬಿಡಿಯಲ್ಲಿ ನಾವು ಬೇಗ ಬೇಗ ಹಾಲು ಉಕ್ಕಿಸೋ ಪ್ಲ್ಯಾನ್ ಇಟ್ಕೊಂಡ್ವಿ. ಯಾವುದೇ ರೀತಿಯಾದಂಥ ಗ್ರ್ಯಾಂಡ್ ಪೂಜೆ ಗೀಜೆ ಏನೂ ಮಾಡ್ತಾಯಿಲ್ಲ, ನಾನೇ ಎಲ್ಲ ಪೂಜೆ ಮಾಡ್ತಾ ಇರೋದು. ಈ ಕಡೆ ವಿಘ್ನ ವಿನಾಶಕನ ಪೂಜೆ ಮಾಡಿದ್ರಾಯ್ತು, ಇನ್ನು ಆ ಕಡೆ ಲಕ್ಷ್ಮೀ ಪೂಜೆ ಮಾಡಿದ್ರಾಯ್ತು, ಎರಡು ರೂಮಲ್ಲಿ ಅಂತ ಅಂದ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ಇನ್ನು ಹಾಲು ಉಕ್ಸೋ ಪ್ರೋಗ್ರಾಮ್ ಅಂತೂ ನಡೀತಲ್ವ. ಬಹಳ ದಿನದ ಆಸೆ ನನಗೆ ಇವತ್ತು ಫೈನಲ್ ಆಯಿತು. ನನ್ನ ಫ್ಯೂಚರ್ನಲ್ಲಿ ಒಂದು 50%ನಷ್ಟು ಈಡೇರಿಸ್ಕೊಂಡಿನಿ ಅಂತ ಹೇಳ್ಬೋದು. ಇನ್ನೂ 50 ಬ್ಯಾಲೆನ್ಸ್ ಇದೆ. ಆ 50 ಏನು ಅನ್ನೋದನ್ನು ಕೂಡ ನಿಮಗೆ ಗೊತ್ತಾಗುತ್ತೆ. 0ದಿಂದ 100ವರೆಗೆ ಲೈಫನ್ನು ತೊಗೊಂಡು ಬರಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು ಅನ್ನೋದನ್ನು ಆಲ್ಮೋಸ್ಟ್ ಜನ ನನಗೆ ತುಂಬಾ ಪಾಸಿಟಿವ್ನೆಸ್ ಕೊಟ್ಟಿದ್ದಾರೆ ಲೈಫ್ನಲ್ಲಿ. ಅವ್ರ ಪ್ರಕಾರವಾಗಿಯೇ ನಾನು ಲೈಫ್ ಲೀಡ್ ಮಾಡ್ತಾ ಹೋಗ್ತಾ ಇದ್ದೀನಿ.
ಸೊ ನನಗೆ 50 ಆಯ್ತಲ್ವ, ಇನ್ನೂ 50 ರೀಚ್ ಆಗೋದು ಬಹಳ ಟೈಮ್ ಏನು ಉಳಿದಿಲ್ಲ. ಅದಿಷ್ಟು ಕಂಪ್ಲೀಟ್ ಮಾಡಿದ ಮೇಲೆ ನನಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಯಾರಿಗಾದರೂ ಲೈಫಿನ ಬಗ್ಗೆ ಗೋಲ್ಸ್ ಇರುತ್ತಲ್ವ, ಅವರಿಗೆ ಗೊತ್ತಿರುತ್ತೆ ಯಾವ ಥರ ಗೋಲ್ಸನ್ನು ನಾವು ರೀಚ್ ಮಾಡಬೇಕು ಅನ್ನೋದನ್ನು, ಓಕೆನಾ? ಇನ್ನು ಕಂಪ್ಲೀಟ್ ಆಗಿ ನಾನು ಅಂದ್ಕೊಂಡ ಪ್ರಕಾರ ಪೂಜೆ ಅಂತೂ ಮುಗೀತು. ಇನ್ನು ಕೆಳಗಡೆ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಅವ್ರಿಗೆಲ್ರಿಗೂ ನಾಷ್ಟಾನ ಮಾಡಿದ್ವಿ. ಎಲ್ಲರೂ ತಿಂತಾಯಿದ್ರು. ಬೆಳಗ್ಗೆ ಟೈಮ್ನಲ್ಲಿ ನಾಷ್ಟ ಮುಗಿಸ್ಕೊಂಡು ಅದರ್ದನ್ ಕೆಲಸಗಳನ್ನು ಮಾಡ್ತಾ ಹೋದರೆ ಎಲ್ರಿಗೂ ಎನರ್ಜಿ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಎಲ್ಲರೂ ನಾಷ್ಟ ಮುಗಿಸ್ಕೊತಾ ಇದ್ದಾರೆ. ಇನ್ನು ಅಡುಗೆ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಫ್ರೆಂಡ್ಸ್, ಈ ಬ್ಲಾಗು ಮತ್ತು ನಾನು ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಟೈಮ್ನಲ್ಲಿ ಎಲ್ಲರೂ ಬರ್ತಾಯಿದ್ರು, ಊಟಕ್ಕೆ ಕೊಡೋದು, ಪೂಜೆ ಮಾಡೋದು, ಆ ಗಡಿಬಿಡಿಯಲ್ಲಿ ಬ್ಲಾಗ್ ಮಾಡಲೇ ಇಲ್ಲ. ಫುಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ಫೋನು. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರಲ್ವ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇನ್ನು ನೈಟು ನಮ್ಮ ಯಜಮಾನ್ರ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬಂದಿದ್ದರು ನೈಟು, ಅವರಿಗೆ ಊಟಕ್ಕೆ ಕೊಟ್ಟು ಸೊ ಅವಾಗ ನಾನು ಬ್ಲಾಗನ್ನು ಮಾಡ್ತಾಯಿದ್ದೀನಿ. ಅವತ್ತು ನಮ್ಮ ಅಣ್ಣನ ಬರ್ಡೇ ಬೇರೆ ಇತ್ತು, ಬರ್ಡೇ ಕೂಡ ಸೆಲೆಬ್ರೇಷನ್ ನಡೀತು, ಎರಡೂ ಕೂಡ ಒಟ್ಟಿಗೆ ಆಯಿತು ನೈಟು. ಇವರೆಲ್ಲರೂ ಬಂದಿದ್ರಲ್ಲ, ಅವರು ಸೇರಿಕೊಂಡು ನಾವು ಎಲ್ಲರೂ ಸೇರಿಕೊಂಡು ಬರ್ಡೇನ ಮಾಡಿದ್ವಿ. ಹಾಗೆ ಇವತ್ತಿನ ಬ್ಲಾಗು ಇಷ್ಟೇ. ಈ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.